ನಮಸ್ಕಾರ ಮಗ, ಇದೀಗ ಮುಂಬೈ ವರ್ಸಸ್ DC ಏನಪ್ಪಾ ಅಂದ್ರೆ ಈ ಒಂದು ಪಂದ್ಯ ಆಲ್ರೆಡಿ ಮುಗ್ತಾ ಇದೆ. ಬಟ್ ಪ್ರಿವ್ಯೂ ವಿಡಿಯೋಗೆ ಎಲ್ರಿಗೂ ಕೂಡ ಸ್ವಾಗತ. ಇದು ಏನಪ್ಪಾ ಅಂದ್ರೆ MI ಈಗ ಮೊದಲಿಗೆ ಈ ಒಂದು ಪಂದ್ಯದಲ್ಲಿ ಬ್ಯಾಟಿಂಗ್ ಮಾಡಿತು. ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಒಂದು ನಿರ್ಣಾಯಕ ಪಂದ್ಯ ಅಂತಾನೆ ಅವ್ರಿಗೆ ಹೇಳ್ಬೋದು. ಬಟ್ ಸೋತ್ರೆ ಅವರು ಟೂರ್ನಮೆಂಟ್ ಅಂತಾನೆ ಕೂಡ ಇಲ್ಲಿ ಆಚೆ ಇದ್ರು. ಬಟ್ ಈ ಒಂದು ಡೆಲ್ಲಿ ತಂಡ ನೋಡ್ತಾ ಇದ್ರೆ ಏನಪ್ಪಾ ಅಂದ್ರೆ ಸ್ಟಾರ್ಟಿಂಗ್ 7 ಪಂದ್ಯದಲ್ಲಿ ಇವರು 5 ಗೆದ್ದಿದ್ರು. ಹೀಗಾಗಿ ಇವರ ಆಟ ಇದೀಗ ಕೊನೆಯ 7 ಪಂದ್ಯಗಳಲ್ಲಿ ನಡೀಲಿಲ್ಲ. ಬಟ್ ನಿನ್ನೆ ಪಂದ್ಯದಲ್ಲಿ ಕೂಡ ಅವರು ಮುಂಬೈ ವಿರುದ್ಧ ಇಲ್ಲಿ 59 ರನ್ಗಳ ಹೀನಾಯ ಸೋಲು. ಬಟ್ ಈ ತರ ಡೆಲ್ಲಿ ತಂಡ ಸೋಲುತ್ತಂತ ಏನಪ್ಪಾ ಅಂದ್ರೆ ಅನ್ಕೊಂಡಿರಲಿಲ್ಲ. ಬಟ್ ಟಾಸ್ ಗೆದ್ದಂತ ಡೆಲ್ಲಿ ತಂಡ ನಾಯಕ ಡುಪ್ಲೆಸಿಸ್ ಏನಪ್ಪಾ ಅಂದ್ರೆ ಇಲ್ಲಿ ಕ್ಯಾಪ್ಟನ್ ಆಗಿದ್ರು. ಅಂದ್ರೆ ಅಕ್ಷರ್ ಪಟೇಲ್ ಅವರಿಗೆ ಇಂಜುರಿ ಆಗಿರೋದ್ರಿಂದ ಒಂದು ಕ್ಯಾಪ್ಟನ್ಸಿಯನ್ನ ಇಲ್ಲಿ ಡುಪ್ಲೆಸಿಸ್ ಕೊಟ್ಟರು. ಬಟ್ ಅದಾದ ಬಳಿಕ ಬ್ಯಾಟಿಂಗ್ ಮಾಡಲು ಬಂದ ಮುಂಬೈ ತಂಡ ಆರಂಭ ಏನು ಚೆನ್ನಾಗಿರ್ಲಿಲ್ಲ. ಅಂದ್ರೆ 25 ರನ್ ಆಗುವಷ್ಟರಲ್ಲಿ ಇದೀಗ ರಿಯಾನ್ ರಿಕಲ್ಟನ್ ಅವರು ಔಟ್ ಆದ್ರು. ಬಟ್ ರೋಹಿತ್ ಶರ್ಮಾ ಕೂಡ ಇಲ್ಲಿ ಔಟ್ ಆಗಿ ಹೋಗ್ತಾರೆ. Will Jacks 21 run ಆದಾಗ ಮುಖೇಶ್ ಕುಮಾರ್ ಅವರ ಬಾಲಿನಲ್ಲಿ ಹೊಡೆಯೋಕೆ ಔಟ್ ಆದ್ರು. ಅಂದ್ರೆ ಒಂದು ಹಂತದಲ್ಲಿ ಮುಂಬೈ ತಂಡ 58ಕ್ಕೆ ಇಲ್ಲಿ 3 ವಿಕೆಟ್ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿತ್ತು. ಬಟ್ ಇದಾದ ಬಳಿಕ ಸಂಕಷ್ಟದಿಂದ ಪಾರ್ ಮಾಡಿದಲ್ಲಿ ತಿಲಕ್ ವರ್ಮಾ ಮತ್ತು Suryakumar yadav ಅವರ ಜೋಡಿ ಇದಕ್ಕೆ ಒಂದು ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡಿತ್ತು. ಬಟ್ ಇದು ಸ್ಲೋಯೆಸ್ಟ್ ಪಾರ್ಟ್ನರ್ಶಿಪ್ ಅಂತ ನಾನು ಈ ಒಂದು ಸೀಸನ್ ಅಲ್ಲಿ ಹೇಳ್ತೀನಿ. ಯಾಕೆ 49 ಬಾಲ್ ಆಡಿ ಅವರು ಕೇವಲ 55 ರನ್ ಮಾತ್ರ ಇಲ್ಲಿ ಹೊಡೆದದ್ದು. ಬಟ್ ಅದೇ ತರ ತಿಲಕ್ ವರ್ಮಾ ಏನಪ್ಪಾ ಅಂದ್ರೆ ರನ್ನೇ ಬಾಲ್ ಇಲ್ಲಿ ಆಡಿದ್ರು. 27 ಬಾಲ್ಗೆ 27 ರನ್ ಆಡಿದ್ರು. ಬಟ್ ಈ ಒಂದು ಪಂದ್ಯದಲ್ಲಿ ಏನಪ್ಪಾ ಅಂದ್ರೆ ತಿಲಕ್ ವರ್ಮಾ ಮತ್ತೊಮ್ಮೆ ಇದಕ್ಕೆ ಬ್ಯಾಡ್ ಬ್ಯಾಟಿಂಗ್ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಇದು ಈ ಹಿಂದೆ ಏನಪ್ಪಾ ಅಂದ್ರೆ ಅವರು ರಿಟೈರ್ಡ್ ಹರ್ಟನ್ನೇ ಆಗಿದ್ರು. ಬಟ್ ಅದೇ ತರ ಮತ್ತೊಮ್ಮೆ ಇದಕ್ಕೆ ಕಮ್ ಬ್ಯಾಕ್ ಕೂಡ ಇಲ್ಲಿ ತಿಲಕ್ ವರ್ಮಾ ಮಾಡಿದ್ರಾದ್ರು ಈ ಒಂದು ಪಂದ್ಯ ಇದ್ರಾಗ ಡೆಲ್ಲಿ ವಿರುದ್ಧ ಸ್ಲೋಯೆಸ್ಟ್ ಅವರ ಬ್ಯಾಟಿಂದ ಬಂತು. ಬಟ್ ಇದೀಗ ಈ ಒಂದು ಜೋಡಿ ಔಟ್ ಆದ ಬಳಿಕ ಇಲ್ಲಿ ಕೊನೆಯದಾಗಿ ಕೂಡ್ಕೊಂಡಿದ್ದು ಅಂದ್ರೆ ಹಾರ್ದಿಕ್ ಪಾಂಡ್ಯ ಕೂಡ ಇಲ್ಲಿ ಬೇಗನೆ ಬಂದು ಔಟ್ ಆಗಿ ಹೋದ್ರು. ಬಟ್ naman dhir ಮತ್ತು ಈ ಒಂದು Suryakumar yadav ಅವರ ಜೋಡಿ ಅದ್ಭುತ ಪಾರ್ಟ್ನರ್ಶಿಪ್ ಆಡಿತು. ಅಂದ್ರೆ 21 ಬಾಲ್ಗೆ ಅವರು 51 ರನ್ ಇಲ್ಲಿ ಹೊಡೆದ್ರು. ಬಟ್ ಅದೇ ತರ ಇಲ್ಲಿ Suryakumar yadav ಅವರ ಬ್ಯಾಟಿಂಗ್ ಅಂತೂ ಬೊಂಬಾಟ್ ಅಂತ ಹೇಳ್ಬೋದು. 43 ಬಾಲ್ಗೆ 73 ರನ್ ಇವರು ಹೊಡೆದ್ರೆ, ಇಲ್ಲಿ 8 ಬಾಲ್ಗೆ 24 ಹೊಡೆದದ್ದು naman dhir. ಅಂದ್ರೆ ಕೊನೆಯ 2 ಓವರ್ನಲ್ಲಿ ಏನಪ್ಪಾ ಅಂದ್ರೆ ಮುಂಬೈ ತಂಡ ಇಲ್ಲಿ ಬ್ಯಾಟಿಂಗ್ ಅಲ್ಲಿ ಅಬ್ಬರಿಸಿತು. ಇಲ್ಲಿ ನೋಡ್ಬೋದು, ಅಂದ್ರೆ 18 ಓವರ್ಗೆ ಮುಂಬೈ ತಂಡ ಕೇವಲ 132 ರನ್ ಗಳಿಸಿತು. ಬಟ್ ಇದಾದ ಬಳಿಕ ಎರಡೇ ಓವರ್ನಲ್ಲಿ 48 ರನ್ನಲ್ಲಿ ಹರಿದು ಬಂತು. ಅಲ್ಲಿ 19ನೇ ಓವರ್ ಮುಖೇಶ್ ಕುಮಾರ್ ಅವರ ಓವರ್ನಲ್ಲಿ ಬರೋಬ್ಬರಿ 27 ರನ್ ಕೊಟ್ಟರು. ಬಟ್ ಇದಾದ ಬಳಿಕ 20ನೇ ಓವರ್ನಲ್ಲಿ ಕೂಡ 21 ರನ್ ಬಂತು. ಈ ಒಂದು ಏನಪ್ಪ ಅಂದ್ರೆ ಎರಡೇ ಓವರ್ನಲ್ಲಿ 48 ರನ್ ಬಂದಿದ್ರಿಂದ ಮುಂಬೈ ತಂಡ 180 ರನ್ ಇಲ್ಲಿ ಹೊಡೆತು. ಬಟ್ ಈ ಒಂದು ಟಾರ್ಗೆಟ್ ನ ಚೇಸ್ ಮಾಡಕ್ ಬಂದಿದ್ದಲ್ಲಿ ಈ ಒಂದು ಡೆಲ್ಲಿ ತಂಡದ ಪರ ನಾಯಕ faf dupless ಮತ್ತು kl rahul ಬಂದರು. ಬಟ್ ಅವ್ರ ಕಡೆಯಿಂದ ಏನಪ್ಪಾ ಅಂದ್ರೆ ಅಷ್ಟೊಂದು ಕಾಂಟ್ರಿಬ್ಯೂಷನ್ ಇಲ್ಲಿ ಸಿಗಲಿಲ್ಲ. ಡೆಲ್ಲಿ ತಂಡದ ಪರ ಯಾವ ಬ್ಯಾಟ್ಸ್ಮನ್ ಕೂಡ ಇಲ್ಲಿ ಅಷ್ಟೊಂದು ಚೆನ್ನಾಗಿ ಆಡಲ್ಲ. ಹಸನ್ ರಿಜ್ವಿ ಕೊನೆ ತನಕ ಇದ್ರಾದ್ರು 35 ಬಾಲ್ ಅವರು 39 ನೋಡಿದ್ರು. ಅಂದ್ರೆ ಅವರು ರನ್ ಜಾಸ್ತಿ ಆಡೋದಕ್ಕಿಂತ ಬಾಲ್ ಜಾಸ್ತಿ ಇಲ್ಲಿ ಆಡಿದ್ರು ಅಂತ ಹೇಳ್ಬೋದು. ಅದು ಬಿಟ್ಟರೆ ವಿಪ್ರಾಜ್ ನಿಗಮ್ ಮತ್ತು ಈ ಒಂದು ಶಶಾಂಕ್ ಸಿಂಗ್ ಜೋಡಿ ಕೂಡ ಆಡಿತು. 28ನೇವರು ಇಲ್ಲಿ ಪಾರ್ಟ್ನರ್ಶಿಪ್ ಆಡ್ತಾರೆ. ಬಟ್ ಇದಾದ ಬಳಿಕ ಇಲ್ಲಿ ಯಾವುದು ಪಾರ್ಟ್ನರ್ಶಿಪ್ ಕೂಡ ಅವ್ರ ಹತ್ರ ಬರಲೇ ಇಲ್ಲ. ಅಂದ್ರೆ ಬರೋಕೆ ಇಲ್ಲಿ ಶಾಂಟರ್ ಮತ್ತು ಬೂಮ್ರಾ ಅವರ ಬಾಲಿಂಗ್ ಮೋಡಿ ಮಾಡಿತು. 2.75ರ ಎಕಾನಮಿಯಲ್ಲಿ ಬಾಲ್ ಮಾಡಿದಂದ್ರೆ ಒಂಥರ ಗ್ರೇಟೆಸ್ಟ್ ಬಾಲಿಂಗ್ ಮಿಚೆಲ್ ಶಾಂಟರ್ಗೆ ಇಲ್ಲಿ ನಿನ್ನೆ ಆಯಿತು. ಕೇವಲ 11-10 ಇವರು ಇಲ್ಲಿ ಕೊಟ್ಟರು. ಅಂದ್ರೆ 3 ವಿಕೆಟ್ ಇವರು ಇಲ್ಲಿ ಪಡೆದುಕೊಂಡ್ರು. ಅಂದ್ರೆ ಒಂದು ತ್ರಿಜಟ್ ಕೂಡ ಇಲ್ಲಿ ಆಯಿತು. ಇದು ಏನಪ್ಪಾ ಅಂದ್ರೆ ಒಂದು ಪಂದ್ಯಕ್ಕೆ ತಿರುವು ತಂದು ಕೊಡ್ತು. ಅಂದ್ರೆ ಶಾಂಟರ್ ಅವರ 4ನೇ ಓವರ್ನಲ್ಲಿ ಬ್ಯಾಕ್ ಟು ಬ್ಯಾಕ್ 2 ವಿಕೆಟ್ ಪಡೆದು ಇಲ್ಲಿ ಡೆಲ್ಲಿ ತಂಡಕ್ಕೆ ಆಘಾತ ಮಾಡಿದ್ರು. ಇದು ಒಂಥರ ಪಂದ್ಯಕ್ಕೆ ತಿರುವು ಕೊಟ್ಟರೆ ಬೂಮ್ರಾ ಕೂಡ ಇಲ್ಲಿ ವಿಕೆಟ್ ಪಡೆದರು. ಇನ್ನು ಜಸ್ಪ್ರೀತ್ ಬುಮ್ರಾ ಕೊನೆಯದಾಗಿ 3 ವಿಕೆಟ್ ಪಡೆದಲ್ಲಿ ಈ ಒಂದು ಪಂದ್ಯಕ್ಕೆ ನಾಂದಿ ಹೇಳಿದರು. ಅಂದರೆ ಮುಸ್ತಾಫಿಜುರ್ ರೆಹಮಾನ್ ಅವರನ್ನ ಔಟ್ ಮಾಡುವ ಮುಖಾಂತರ ಇಲ್ಲಿ ಬುಮ್ರಾ ಏನಪ್ಪಾ ಅಂದ್ರೆ ಮುಂಬೈ ತಂಡಕ್ಕೆ ಗೆಲುವು ತಂದುಕೊಟ್ರು. ಕೊನೆಯದಾಗಿ ಮುಂಬೈ ತಂಡ 59 ರನ್ಗಳ ರೋಚಕ ಗೆಲುವು ದಾಖಲಿಸಿದರೆ ಇಲ್ಲಿ ಹೀನಾಯ ಸೋಲು ಡೆಲ್ಲಿ ತಂಡಕ್ಕೆ ಆಯಿತು. ಅಂದ್ರೆ ಫಸ್ಟ್ ಸೀಸನ್ ನೋಡ್ತಾ ಹೋದ್ರೆ ಇಲ್ಲಿ ಡೆಲ್ಲಿ ತಂಡ ಟಾಪ್ ತಂಡ ಅಂತ ನಾವು ಅನ್ಕೊಂಡಿದ್ವಿ. ಅವರು PLAYOFF ಬರ್ತಾರೆ ಅಂತ ಎಲ್ಲರೂ ಕೂಡ ಇಲ್ಲಿ ಹೇಳ್ತಾ ಇದ್ರು. ಕೊನೆಯದಾಗಿ ಸೆಕೆಂಡ್ ಹಾಫ್ ನೋಡ್ತಾ ಹೋದ್ರೆ ಡೆಲ್ಲಿ ತಂಡ ಇದೀಗ ಮುಗ್ಗರಿಸಿತು. ಗೆಲ್ಲೋದಕ್ಕಿಂತ ಸೋತಿದ್ದು ಇಲ್ಲಿ ಜಾಸ್ತಿ. ಹೀಗಾಗಿ ಡೆಲ್ಲಿಗೆ ಇದೀಗ ಗುಡ್ ಬೈ ಹೇಳ್ತಾ ಇಲ್ಲಿ ಮುಂಬೈಗೆ ಕಂಗ್ರಾಚುಲೇಷನ್. ಯಾಕಂದ್ರೆ RCB ಆಗಲಿ, GT, PBKS, ಇನ್ನು MI ತಂಡಗಳು ನೇರವಾಗಿ ಇವು 4 ತಂಡಗಳು ಇದೀಗ PLAYOFF entry ಕೊಟ್ಟು. ಇನ್ ಕೇಸ್ ನಿನ್ನೆ ಡೆಲ್ಲಿ ತಂಡ ಒಂದು ವೇಳೆ ಗೆದ್ದಿತ್ತಂದ್ರೆ, ಪಂಜಾಬ್ ಕಿಂಗ್ಸ್ ಅವರು ಗೆದ್ದಿದ್ರೆ ಒಂದು ಚಾನ್ಸ್ ಕೂಡ ಇಲ್ಲಿ ಇರ್ತಾ ಇತ್ತು. ಬಟ್ ಒಂದು ಚಾನ್ಸ್ ಅನ್ನ ಇಲ್ಲಿ ಅವರು ಕಂಪ್ಲೀಟ್ ಆಗಿ ಮಿಸ್ ಮಾಡ್ಕೊಳ್ತಾ ಇದೀಗ ಬ್ಯಾಟಿಂಗ್ ವೈಫಲ್ಯದಿಂದ ಈ ಒಂದು ಪಂದ್ಯ ಸೋತರು. ಇನ್ನು ಬಾಲಿಂಗ್ ನಲ್ಲಿ ಕೂಡ ಮುಖೇಶ್ ಕುಮಾರ್ 50+ ರನ್ ಬಿಟ್ಕೊಟ್ರೆ, ಮುಸ್ತಾಫಿಜರ್ 48 ಅವರು ಬಿಟ್ಕೊಟ್ರು. ಬಟ್ ಕೊನೆಯದಾಗಿ ಅವರು ಬಾಲಿಂಗ್ ಅಂತೂ ಇಲ್ಲಿ ಸಿಕ್ಕಾಪಟ್ಟೆ ವರ್ಸ್ಟ್. ಇನ್ನು ಬಾಲಿಂಗ್ ಆಗಲಿ ಬ್ಯಾಟಿಂಗ್ ಆಗಲಿ ಇವರಿಗೆ ಕೈ ಕೊಟ್ಟಿದ್ರಿಂದ ಇಲ್ಲಿ ಮುಂಬೈ ತಂಡಕ್ಕೆ ನೇರವಾಗಿ ಗೆಲುವು ಸಿಕ್ತು. ಬಟ್ ಇದು ಈಸಿಯೆಸ್ಟ್ ಗೆಲುವು ಅಂದ್ರೆ ಮುಂಬೈ ತಂಡ ಒಂಥರ ಬಿಗ್ ಮ್ಯಾಚ್ ಅಲ್ಲಿ ಮತ್ತೊಮ್ಮೆ ಇದೀಗ ನಾವು ಬಿಗ್ ಅಂತ ಇಲ್ಲಿ ಪ್ರೂವ್ ಮಾಡಿ ತೋರಿಸರು. ಅಂದ್ರೆ 11 ಬಾರಿ IPL ಅಲ್ಲಿ ಮುಂಬೈ ತಂಡ ಈಗ PLAYOFF ಇಲ್ಲಿ ಎಂಟ್ರಿ ಕೊಟ್ಟಿದೆ. ಇದು ಏನಪ್ಪಾ ಅಂದ್ರೆ ಮುಂಬೈ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಆದ್ರೆ, ಬಟ್ ಉಳಿದ ತಂಡಗಳಿಗೆ ಅದು ಮಾರಕ. ಯಾಕಂದ್ರೆ ಮುಂಬೈ ತಂಡ ಇಲ್ಲಿ PLAYOFF ಬಂದಿದೆ ಅಂದ್ರೆ ಮೇಲಿನ 3 ತಂಡ ಕೂಡ ಇದೀಗ ಭಯ ಇದ್ದೇ ಇದೆ. ಬಟ್ ಏನ್ ಆಗುತ್ತೆ ಅಂತ PLAYOFF ಪಂದ್ಯಗಳಲ್ಲಿ ಕಾದು ನೋಡಬೇಕು. ಇದು ಏನಪ್ಪಾ ಅಂದ್ರೆ ಮುಂಬೈ ವರ್ಸಸ್ ಡೆಲ್ಲಿ ನಡುವಿನ ಪ್ರಿವ್ಯೂ ವಿಡಿಯೋ. ವಿಡಿಯೋ ಇಷ್ಟ ಅಂದ್ರೆ ಲೈಕ್ ಮಾಡಿ. ನಿಮಗೆ ಹೇಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. Thank you.